ಆಧುನಿಕ ಭರಾಟೆಯಲ್ಲಿ ನಮ್ಮ ನೆಲಮೂಲದ ಜನಪದ ಕಲೆ, ನೃತ್ಯಗಳು ತೆರೆಮರೆಗೆ ಸರಿಯುತ್ತಿರುವ ಹೊತ್ತಿನಲ್ಲಿ ಈಗಲೂ ಅಲ್ಲೊಬ್ಬ ಇಲ್ಲೊಬ್ಬರು ಜನಪದ ಕಲೆ ಉಳಿವು ಮತ್ತು ಬೆಳವಣಿಗೆಗೆ ತಮ್ಮ ಬದುಕನ್ನೇ ಮೀಸಲಿಟ್ಟು ಕಲೆಯನ್ನು ಉಳಿಸಿದ್ದಾರೆ. ಅಂತಹ ಕಲಾವಿದರನ್ನ ಗುರುತಿಸುವುದು ಸರ್ಕಾರದ ಕರ್ತವ್ಯ. ಕೀಲು ಕುದುರೆ ಕುಣಿತ ಇದೊಂದು ಪುರಾತನವಾದ ಜಾನಪದ ಕಲೆಯಾಗಿದೆ. ಇದನ್ನು ಐವತ್ತು ವರ್ಷಗಳಿಂದ ಉಳಿಸಿಕೊಂಡು ಬೆಳೆಸಿಕೊಂಡು ಬರುತ್ತಿರುವವರಲ್ಲಿ ಕೋಲಾರ ಜಿಲ್ಲೆಯ ಮಂಚಂಡಹಳ್ಳಿ ಗ್ರಾಮದ ಎಂ.ತೋಪಣ್ಣ ಅವರು ಒಬ್ಬರು. ಇವರ ಸಾಧನೆಗೆ ಈ ಬಾರಿಯ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ದೊರಕಿದೆ. ತಮ್ಮ ಹದಿಮೂರನೇ ವಯಸ್ಸಿನಲ್ಲಿ ತಮ್ಮ ಸೋದರ ಮಾವನಿಂದ ಕಲಿತ ಕೀಲುಕುದುರೆ ಕುಣಿತವನ್ನು ಮುಂದುವರಿಸಿಕೊಂಡು ಬರುತ್ತಾ ಪ್ರಸ್ತುತ ಮುಂದಿನ ತಲೆಮಾರಿಗೆ ರವಾನಿಸುವ ಕೆಲಸವನ್ನು ಮಾಡ್ತಿದ್ದಾರೆ. ಆರಂಭದಲ್ಲಿ ಸೋದರ ಮಾವನವರು ತಯಾರಿಸಿದ ಬೊಂಬೆಗಳ ಮೂಲಕ ಕಲೆಯನ್ನು ಪ್ರದರ್ಶಿಸುತ್ತಿದ್ದ ಇವರು ನಂತರದ ದಿನಗಳಲ್ಲಿ ಖುದ್ದು ತಾವೇ ಕೀಲುಕುದುರೆ ಸೇರಿದಂತೆ ಕಲಾ ಪ್ರದರ್ಶನಕ್ಕೆ ಅಗತ್ಯವಿರುವ ಬೊಂಬೆಗಳನ್ನು ತಯಾರಿಸಿಕೊಳ್ಳುವುದನ್ನು ಕಲಿತು ಪರಿಣಿತಿ ಪಡೆದರು.
ನಾವು ಕುಂಬಾರ ಜನಾಂಗಕ್ಕೆ ಸೇರಿದವರು. ಈ ಮಡಿಕೆ ಅದು ಇದು ಮಾಡ್ತಾಯಿದ್ರು ನಮ್ಮ ಹಿರಿಯರು, ನಮ್ಮ ಮಾವ, ನಮ್ಮ ತಂದೆಯವರು ಇವರೆಲ್ಲ ಆಡ್ ಮಾಡ್ತಾಯಿದ್ರು. ಈಗ ಮಣ್ಣು ಸಿಗಲ್ಲ, ಅದಕ್ಕೆ ಮಾರ್ಕೆಟಿಂಗು ಇಲ್ಲ. ಅದ್ರ ಮೇಲೆ ನಾವೇನು ಮಾಡಿದ್ವಿ, ನಮ್ಮ ಮಾವವರು ಈ ಬೊಂಬೆ ಇದ್ರ ಮೇಲೆ ಸ್ವಲ್ಪ ಕಲೆ ಇತ್ತು ಅವರಿಗೆ. ಅವರು ಪೇಪರು, ಹುಣಸೆ ಪುಡಿ ಇದೆಲ್ಲ ತಂದು ಬಂಕ್ ಮಣ್ಣು, ನಾವು ಕುಂಬಾರ ಆಗಿದ್ದರಿಂದ ಬಂಕ್ ಮಣ್ಣು ಹೆಂಗೆ ಹದ ಮಾಡ್ಬೇಕು ಅನ್ನೋದು ಗೊತ್ತು. ಆ ಬೊಂಬೆಗಳೆಲ್ಲ ಮಾಡಿಬಿಟ್ಟು ಅದಕ್ಕೆ ಪೇಪರ್ ಅಂಟಿಸಿ, ಹುಣಸೆ ಪುಡಿ ಪೇಸ್ಟಲ್ಲಿ ಪೇಪರ್ ಅಂಟಿಸಿಬಿಟ್ಟು ಅದು ಒಳು ಅಂತ ಅದು ತಗೊಂಬಿಟ್ಟು ಅದಕ್ಕೆ ಬಣ್ಣ ಹಚ್ಬಿಟ್ಟು ಕುಣಿಯೋದು ಮಾಡಿದ್ರು. ಅದನ್ನು ನಾನು ಅವರಿಂದ ನಾನು ಕಲ್ತ್ಕೊಂಡು ಅದೇ ಇದರಲ್ಲಿ ಹೋಗ್ತಾ ಇದ್ವಿ.
ಕೀಲು ಕುದುರೆಗಳು, ಕಾವಡಿ, ಗಾರುಡಿ ಗೊಂಬೆಗಳು, ನವಿಲು, ಕರಡಿ, ಮಹಿಷಿ, ಕೊಂಬಿನ ಎಮ್ಮೆ, ವಿವಿಧ ಮುಖವಾಡಗಳು, ಹುಲಿ ಮರಗೋಲು ಇತ್ಯಾದಿಗಳನ್ನು ತಯಾರಿಸುವುದಲ್ಲದೆ ಅವುಗಳ ವೃತ್ತಿಕಲೆಯ ಶಿಕ್ಷಣವನ್ನು ಇತರರಿಗೂ ಪರಿಚಯಿಸಿದರು. ಅರವತ್ತೈದು ವರ್ಷದ ತೋಪಣ್ಣ ಅವರು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಕೇರಳ ಮತ್ತು ದೆಹಲಿ ರಾಜ್ಯಗಳಲ್ಲಿ ಪ್ರದರ್ಶನ ನೀಡಿ ಮೆಚ್ಚುಗೆ ಗಳಿಸಿದ್ದಾರೆ. ಹಲವಾರು ಜಾತ್ರೆ, ಹಂಪೆ ಉತ್ಸವಗಳಲ್ಲಿಯೂ ಕಲೆಯನ್ನು ಪ್ರದರ್ಶಿಸಿದ್ದಾರೆ. ಇವರ ಸಾಧನೆಯನ್ನ ಮೆಚ್ಚಿ ಹಲವಾರು ಸಂಘ ಸಂಸ್ಥೆಗಳು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.